Hello friends, welcome back to our channel. ಸ್ನೇಹಿತರೆ, ಕಳೆದ 5 ತಿಂಗಳಿನಿಂದ dance Karnataka dance reality show ನಡೀತಾ ಇತ್ತು. ಇದೀಗ DKD final result ಕೂಡ ಬಂದಿದ್ದು, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋಗೆ ಗ್ರ್ಯಾಂಡ್ ತುಂಬಿದ್ದು ಶಶಾಂಕ್ ಮತ್ತು ಕಾವ್ಯ ಈ ಸೀಸನ್ ವಿಜೇತರಾಗಿ ಹೊರಹೊಮ್ಮಿದ್ದು, ಟ್ರೋಫಿಯನ್ನು ಎತ್ತಿ ಹಿಡಿದು ಎಲ್ಲರೂ ಕೂಡ ನಗು ನಗುತ್ತಾ ಖುಷಿಯನ್ನು ಸೆಲೆಬ್ರೇಟ್ ಮಾಡಿದ್ದಾರೆ. ಆದರೆ ಇದೀಗ ಕಾಡ್ತಿರ್ತಕ್ಕಂಥ ಒಂದು ಪ್ರಶ್ನೆ ಏನಪ್ಪಾ ಅಂತಂದರೆ, DKD ಫೈನಲ್ಗೆ ಸೆಲೆಕ್ಟ್ ಆಗಿದ್ದಂತಹ ಅಶ್ವಿನಿ ಹಾಗೂ ಚೆರ್ರಿ ಯಾಕೆ ಫೈನಲ್ಸ್ನಲ್ಲಿ ಪರ್ಫಾರ್ಮೆನ್ಸ್ ಮಾಡಲಿಲ್ಲ ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆದಿತ್ತು. ಅವರ ಅಭಿಮಾನಿಗಳು ಕೂಡ ತುಂಬ ಬೇಸರದಿಂದ ಯಾಕೆ ನೀವು ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ ಅಂತ ತುಂಬ ಬೇಸರ ಮಾಡ್ಕೊಂಡಿದ್ರು. ಇದೀಗ ಇದರ ಬಗ್ಗೆ ಇನ್ಸ್ಟಾಗ್ರಾಮ್ನಲ್ಲಿ ಸ್ಟೋರಿಯೊಂದನ್ನು ಹಾಕ್ಕೊಂಡಿರ್ತಕ್ಕಂಥ ಯಶಸ್ವಿನಿ ಕೆ ಸ್ವಾಮಿಯವರು ತಮ್ಮ ಒಂದು ಪರ್ಫಾರ್ಮೆನ್ಸ್ ನೀಡದೆ ಇರೋದಕ್ಕೆ ಕಾರಣ ಏನು ಅನ್ನೋದನ್ನು ಪೋಸ್ಟ್ ಮಾಡಿದ್ದಾರೆ. ಹಾಗಾದರೆ ಯಶಸ್ವಿನಿ ಹಾಗೂ ಚೆರ್ರಿ ಯಾಕೆ DKD ಫೈನಲ್ನಲ್ಲಿ ಪರ್ಫಾರ್ಮೆನ್ಸ್ ಕೊಡಲಿಲ್ಲ ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಇದೀಗ ಯಶಸ್ವಿನಿ ಅವರು ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಪೋಸ್ಟನ್ನು ಹಂಚಿಕೊಂಡಿದ್ದು, ಜೀವನವು ಅನಿರೀಕ್ಷಿತವಾಗಿರಬಹುದು ಮತ್ತು ನಮ್ಮ ಅತ್ಯುತ್ತಮ ಪ್ರಯತ್ನಗಳ ಹೊರತಾಗಿಯೂ ಅನಿರೀಕ್ಷಿತ ಸಂದರ್ಭಗಳು ನಾನು ಮತ್ತು ಚೆರ್ರಿ DKD ಫೈನಲ್ನಲ್ಲಿ ಪ್ರದರ್ಶನ ಮಾಡದಂತೆ ತಡೀತು. ಹಠಾತ್ ಆರೋಗ್ಯ ಸಮಸ್ಯೆಗಳು, ಅನಿವಾರ್ಯ ಬದ್ಧತೆಗಳು ಮತ್ತು ಸಂಪೂರ್ಣ ಕೆಟ್ಟ ಸಮಯದಂತಹ ಸವಾಲುಗಳು ನಮ್ಮ ದಾರಿಯಲ್ಲಿ ನಿಂತಿವೆ. ನಮಗಾಗಿ ಕುತೂಹಲದಿಂದ ಕಾಯ್ತಿದ್ದ ನಮ್ಮ ಬೆಂಬಲಿಗರು ಮತ್ತು ವೀಕ್ಷಕರಿಗೆ ಇದು ಎಷ್ಟು ನಿರಾಶಾದಾಯಕವಾಗಿದೆ ಅಂತ ನಾನು ಅರ್ಥ ಮಾಡಿಕೊಂಡಿದ್ದೇನೆ. ನಿಮ್ಮ ಉತ್ಸಾಹ ಮತ್ತು ಉತ್ತೇಜನವು ನಮಗೆ ಎಲ್ಲವನ್ನ ಅರ್ಥೈಸ್ತದೆ ಮತ್ತು ಈ ಸಮಯದಲ್ಲಿ ನಾವು ನೀಡಲು ಸಾಧ್ಯವಾಗಲಿಲ್ಲ ಅಂತ ನಾನು ನಿಜವಾಗಿಯೂ ವಿಷಾದಿಸ್ತೇನೆ. ಖಚಿತವಾಗಿರಿ, ನಾವು ಬಲವಾಗಿ ಹಿಂತಿರುಗ್ತೇವೆ. ನಿಮ್ಮ ಅಚಲ ಬೆಂಬಲಕ್ಕೆ ಧನ್ಯವಾದಗಳು ಅಂತ ಪೋಸ್ಟ್ ಒಂದನ್ನು ಇದೀಗ ಯಶಸ್ವಿನಿ ಅವರು ಹಂಚಿಕೊಂಡಿದ್ದಾರೆ. ಹಠಾತ್ ಆರೋಗ್ಯ ಸಮಸ್ಯೆ ಎದುರಾದ ಕಾರಣಕ್ಕಾಗಿ ತೇಜಸ್ವಿನಿ ಹಾಗೂ ಚೆರ್ರಿ ಅವರು DKD ಫೈನಲ್ಸ್ನಲ್ಲಿ ಪರ್ಫಾರ್ಮೆನ್ಸನ್ನು ಕೊಡೋಕ್ಕಾಗಲಿಲ್ಲ. ಹೀಗಾಗಿ ಅವರು DKD ಫೈನಲ್ಸ್ನಿಂದ ಹೊರ ನಡೆದಿದ್ದಾರೆ. ಇನ್ನು ಈ ವಿಚಾರವನ್ನು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಂಚಿಕೊಂಡಿರ್ತಕ್ಕಂಥ ಯಶಸ್ವಿನಿ ಅವರು ಎಲ್ಲರಲ್ಲೂ ಕೂಡ ಕ್ಷಮೆ ಕೇಳಿ ಮುಂದೆ ತಾವು ಸ್ಟ್ರಾಂಗ್ ಆಗಿ ಬರ್ತೀವಿ ಅನ್ನೋ ಹಿಂಟನ್ನು ಕೊಟ್ಟಿದ್ದಾರೆ. ನೀವು ಕೂಡ ಇವರಿಗೆ ಆಲ್ the best ಹೇಳ್ತಾ ಒಳ್ಳೆಯದಾಗಲಿ ಅಂತ ಕಮೆಂಟ್ಸ್ನಲ್ಲಿ ಶುಭ ಹಾರೈಸಿ. Thank you.